ಅಮ್ಮನವರು ಅಂತ ಒಂದು ದೇವಸ್ಥಾನ ಇದೆ. ತುಂಬಾ ಪವರ್ಫುಲ್ ಆದಂತಹ ದೇವರಿದು.
ನಮಃ, ಭೂತರಾಜಾಯ ನಮಃ, ಸಕಲ ಗ್ರಾಮ ದೇವತಾಭ್ಯೋ ನಮಃ. ಗುಡಿ ಮಾಡಿದ್ದು. ಆ ಗುಡಿಯಲ್ಲಿ ಬಾಲಾಲಯದಲ್ಲಿ ದೇವರನ್ನ ಪ್ರತಿಷ್ಠೆ ಮಾಡಿ ಸುಮಾರು 3 ವರ್ಷಗಳ ಕಾಲ ದೇವರು ಅಲ್ಲೇ ಇತ್ತು. ಎರಡನೇ ದಿನ ಇಲ್ಲಿ ನಾಗನಿಗೆ ಪೂಜೆ.
ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲರ ಆಶೀರ್ವಾದ, ಎಲ್ಲರ ಒಂದು ಸಹಾಯದಿಂದ, ನಾವು ಗ್ರಾಮಸ್ಥರ ಸಹಾಯದಿಂದ ಮತ್ತೆಲ್ಲ ಪರ ಊರಿನವರು ಕೂಡ ಎಲ್ಲ ನಮಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ.
ಇವತ್ತು ಎಂದೆಂದಿಗೂ ಕೂಡ ನಮ್ಮ ಬ್ರಹ್ಮಲಿಂಗೇಶ್ವರ, ವಿಷ್ಣಮ್ಮ, ಜಟಿಗೇಶ್ವರ, ಚೌಡೇಶ್ವರಿ, ಭೂತರಾಯನ್ನ ನಾವು ಸದಾ ಒಂದು ನಂಬಿಕೆಯಿಂದ ನಂಬ್ತಾ ಇದ್ದೀವಿ.
ಅಪರಾಧ ಶತಂ ಕೃತ್ವಾ ಜಗದಂಬೇತಿ ಚಾಚರೇತ.
ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನಿಮಗೆ ಚಂದ್ರಸುಧಾ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಕಲ್ಮನೆ ಅಂತ ಒಂದು ಚಿಕ್ಕ ಹಳ್ಳಿಗೆ ಬಂದಿದ್ದೀವಿ. ಏನಂದ್ರೆ ಪ್ರತಿಯೊಂದು ಹಳ್ಳಿಗೂ ಒಂದೊಂದು ಸಂಸ್ಕೃತಿ ಸಂಸ್ಕಾರಗಳು ಇರ್ತವೆ, ಆಚಾರ ವಿಚಾರಗಳಿರ್ತವೆ. ಇವತ್ತು ನಾವು ಅವ್ರದ್ದೇ ಒಂದು 4-5 ಫ್ಯಾಮಿಲಿಗಳು ಅಥವಾ ಒಂದು ಸ್ವಲ್ಪ ಚಿಕ್ಕ ಊರಾದ್ರಿಂದ ಏನ್ ಮಾಡ್ತಾರೆ ಅಂದ್ರೆ ಅವರವರ ಊರಬ್ಬ ಅಂತ ಹೇಳಿ ಮಾಡ್ತಾರೆ. ಸೊ ಬಾಲ್ಯದಲ್ಲಿ ಈ ಜಾಗಕ್ಕೆ ನಾನು ಬಂದ ನೆನಪುಗಳಿದೆ, ನಮ್ಮ ಅಜ್ಜನ ಜೊತೆ ಬಂದಿದ್ದ ನೆನಪುಗಳಿದಾವೆ. ಸೊ ಈ ಊರಲ್ಲೇ ನಮ್ಮ ಅಜ್ಜ ಹುಟ್ಟಿ ಬೆಳೆದಿದ್ದು ಅಂತ ನಮ್ಮ ಅಜ್ಜ ನಮ್ಮ ಕತೆ ಹೇಳ್ತಾ ಇದ್ರು. ಸೊ ನಾವು ಅದಾದ್ಮೇಲೆ ಅವ್ರು ಊರು ಬಿಟ್ಟು ಹೋದ್ಮೇಲೆ ನಾವು ಆ ಊರನ್ನ ಆ ಪರಿಚಯ ಇರ್ಬೋದು ಅಥವಾ ನೋಡೋದು ಬಹಳ ಕಮ್ಮಿ ಆಗಿತ್ತು. ಇವತ್ತು ಆ ಊರಿಗೆ ಮತ್ತೊಮ್ಮೆ ನಿಮಗೂ ತೋರಿಸ್ಬೇಕು, ನಾನು ಆ ಊರನ್ನ ನೋಡ್ಬೇಕು ಅನ್ನೋ ಒಂದು ಚಿಕ್ಕ ಪ್ರಯತ್ನದಿಂದ ಈ ಊರಿಗೆ ಬಂದಿದ್ವಿ. ಜಟಿಗ ಅಮ್ಮನವರು ಅಂತ ಒಂದು ದೇವಸ್ಥಾನ ಇದೆ. ತುಂಬಾ ಪವರ್ಫುಲ್ ಆದಂತಹ ದೇವರಿದು. ಎಲ್ಲ ತುಂಬಾ ನಂಬಿಕೆ ಇಟ್ಕೊಂಡಿದ್ದಾರೆ. ಯಾಕಂದ್ರೆ ಸತ್ಯದಿಂದ ನಡೆಯುವಂತಹ ಹಳ್ಳಿ ಜನಗಳಿಗೆ ಆ ದೇವರೇ ಒಂದು ಶಕ್ತಿ ಅಂತ ಹೇಳ್ಬೋದು. ಹಳ್ಳಿಯ ವಾದ್ಯ ಏನಿದೆ, ಹಳ್ಳಿಯ ವಾದ್ಯ ಜೊತೆಗೆ ದೇವರ ಅಲಂಕಾರ, ಪೂಜೆ ಪುನಸ್ಕಾರಗಳು, ಸಂಸ್ಕಾರಗಳು ಪ್ರತಿಯೊಂದು ಕೂಡ ನಮ್ಮನ್ನ ಒಂದು ಮೋಟಿವೇಶನ್ ಮಾಡುತ್ತೆ, ಮತ್ತೊಂದು ವರ್ಷಕ್ಕೆ ಮೋಟಿವೇಶನ್ ಮಾಡುತ್ತೆ. ಯುಗಾದಿ ಕಳೆದು ಕೆಲವೇ ದಿನಗಳ ನಂತರ ಈ ಹಬ್ಬಗಳು ಈ ಭಾಗದಲ್ಲಿ ನಡೆಯುತ್ತೆ. ಈ ಭಾಗದಲ್ಲಿ ಸಾಮಾನ್ಯವಾಗಿ ಮಲೆನಾಡು ಭಾಗದಲ್ಲಿ ಎಲ್ಲ ಕಡೆ ನಡೆಯುತ್ತೆ. ಇವತ್ತು ಆ ದೇವಸ್ಥಾನವನ್ನು ಚಿಕ್ಕ ಪರಿಚಯವನ್ನು ಮಾಡ್ಕೊಡ್ತೀನಿ. ಜೊತೆಗೆ ಆ ದೇವಸ್ಥಾನ ಹೇಗಿದೆ, ಅಲ್ಲಿಯ ಆ ಕಮಿಟಿಯವರು, ಯಾಕಂದ್ರೆ ಒಂದು ಚಿಕ್ಕ ಗುಡಿಯನ್ನ ದೊಡ್ಡ ಗುಡಿಯಾಗಿ ಮಾಡೋದು ಒಂದು ಕಷ್ಟದ ಕೆಲಸ. ಯಾಕಂದ್ರೆ ಎಲ್ಲರ ಕೈಗೂ ಸೇರಿಸಿ ಹಣವನ್ನ ಸಂಗ್ರಹ ಮಾಡಿ ದೇವಸ್ಥಾನವನ್ನು ಕಟ್ಟಬೇಕು ಅನ್ನೋ ಒಂದು ಮನೋಭಾವನೆ ಎಲ್ಲವರಿಗೂ ಇರುತ್ತೆ. ಇವತ್ತು ನಾವು ಆ ದೇವಸ್ಥಾನ ನಿಮಗೆ ಚಿಕ್ಕ ಪರಿಚಯ ಮಾಡ್ಕೊಡ್ತೀವಿ. ಈ ಊರಿನ ಗುರು ಹಿರಿಯರು ಅಥವಾ ಅವರ ಆಚಾರ ವಿಚಾರಗಳ ಬಗ್ಗೆ, ಈ ದೇವಸ್ಥಾನ ನಡೆದು ಬಂದ ದಾರಿಯನ್ನ ಪ್ರತಿಯೊಂದು ಕೂಡ ನಿಮಗೆ ಇವತ್ತು ಚಿಕ್ಕದಾಗಿ ವಿವರಣೆ ಕೊಡುವ ಒಂದು ಚಿಕ್ಕ ಪ್ರಯತ್ನ ಮಾಡ್ತೀವಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಲೈಕ್ ಮಾಡೋ ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಆ ದೇವಸ್ಥಾನವನ್ನು ನೋಡೋಣ, ಆ ದೇವಸ್ಥಾನ ಚಿಕ್ಕ ಪರಿಚಯವನ್ನು ಮಾಡ್ತೀನಿ.
ಎಲ್ಲ ಜಾತ್ರೆಗೂ ಆಲ್ಮೋಸ್ಟ್ ಹೋಗ್ತೀನಿ. ಮತ್ತೆ ಇವ್ರದ್ದು ವಿಡಿಯೋಸ್ಗಳೆಲ್ಲ ನಾನು ನೋಡ್ತೀನಿ, ಲೈಕ್ ಮಾಡ್ತೀನಿ, ನಾನು ಸಬ್ಸ್ಕ್ರೈಬರ್. ಮತ್ತೆ ಇವರು ಎಲ್ಲ ಜಾತ್ರೆಯಲ್ಲೂ ನಾನು ನೋಡಿದ್ದೀನಿ ಸರ್ ಇವ್ರು.
ಶ್ರೀ ಗಣೇಶಾಯ ನಮಃ. ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಮೋಸ್ತುತೆ. ಬ್ರಹ್ಮಲಿಂಗೇಶ್ವರಾಯ ನಮಃ. ವಿಷ್ಣುದೇವತೆ ನಮಃ. ಚೌಡೇಶ್ವರ್ಯಾಯ ನಮಃ. ಜಟಿಗೇಶ್ವರಾಯ ನಮಃ. ಭೂತರಾಜಾಯ ನಮಃ. ಸಕಲ ಗ್ರಾಮ ದೇವತಾಭ್ಯೋ ನಮಃ. ಸಾಷ್ಟಾಂಗ ನಮಸ್ಕಾರಾಂ ಸಮರ್ಪಯಾಮಿ, ನಮಸ್ಕರೋಮಿ. ಮಹಾಸನ್ನಿಧಾನಕ್ಕೆ ನಮಸ್ಕಾರ ಮಾಡಿ ಇವತ್ತು ವಿಶೇಷವಾಗಿ ಮುದ್ರೆ ಹಬ್ಬದ ಹಣ್ಣೊಪ್ಪುವ ಪೂಜೆಯ ದಿನ. ಗ್ರಾಮಸ್ಥರೆಲ್ಲ ಸೇರ್ಕೊಂಡಿದ್ದಾರೆ, ಎಲ್ಲ ಹೊರಗಿನ ಗ್ರಾಮಗಳಿಂದೆಲ್ಲ ಬಂದಿದ್ದಾರೆ. ವಿಶೇಷ ಪ್ರತಿ ವರ್ಷವೂ ಹೀಗೆ ಇಲ್ಲಿ ಮುದ್ರೆ ಹಬ್ಬ ನಡೀತದೆ. ಮುದ್ರೆ ಹಬ್ಬದ ಮೊದಲ ದಿನ ಇಲ್ಲಿ ಹೋಮ, ಸಾಯಂಕಾಲ ದೇವರಿಗೆ ಎಡೆ ನೈವೇದ್ಯ, 16 ಎಡೆ ನೈವೇದ್ಯ ಮಾಡಲಿಕ್ಕೆ ಉಂಟು. ಎಡೆ ನೈವೇದ್ಯ ಆದಮೇಲೆ ಪೂಜೆ, ಮಂಗಳಾರತಿ ಇತ್ಯಾದಿ ಒಂದನೇ ದಿನ. ಎರಡನೇ ದಿನ ನಾಗನ ಪೂಜೆ, ಹೆಚ್ಚಾಗಿ ಮಂಗಳವಾರ ಬರ್ತದೆ. ನಾಗನಿಗೆ ಪವಮಾನಾಭಿಷೇಕ, ಅಶ್ವತ್ಥದ ಮರ ಇದೆ, ನವನಾಗಗಳಿದ್ದಾವೆ. ಪ್ರತಿ ವರ್ಷವೂ ಮಂಗಳವಾರ ಮುದ್ರೆ ಹಬ್ಬದ ಎರಡನೇ ದಿನ ಇಲ್ಲಿ ನಾಗನಿಗೆ ಪೂಜೆ, ನಾಗನಿಗೆ ಪೂಜೆ ಮಾಡಿ ಅವತ್ತಿನ ಕಾರ್ಯಕ್ರಮ ಆಗ್ತದೆ. ದೇವರಿಗೆ ಮಂಗಳಾರತಿ ಪೂಜೆ ಎಲ್ಲ ಆಗ್ತದೆ. ಮೂರನೇ ದಿನ ಹಣ್ಣೊಪ್ಪುವ ಹಬ್ಬ, ಹಣ್ಣೊಪ್ಪುವ ಪೂಜೆ, ಹಣ್ಣೊಪ್ಪುವ ಹಬ್ಬ.
ಇದು ಹಣ್ಣೊಪ್ಪುವ ದಿವಸದ ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ಇವತ್ತು ಎಡೆ ನೈವೇದ್ಯ ಏನೂ ಇಲ್ಲ. ನೂತನವಾಗಿ ದೇವಾಲಯ ನಿರ್ಮಾಣ ಆದ ಮೇಲೆ ನಾವು ಈ ವ್ಯವಸ್ಥೆಯನ್ನು ಸ್ವಲ್ಪ ಈ ಹಣ್ಣೊಪ್ಪುವ ದಿನ ಗದ್ದೆಯಲ್ಲಿ ಕಾರ್ಯಕ್ರಮ ಇತ್ತು, ಅದನ್ನ ಇಲ್ಲಿ ಹಣ್ಣೊಪ್ಪುವ ಕಾರ್ಯಕ್ರಮವನ್ನು ಮಾಡಿಕೊಂಡು ಮಾರನೇ ದಿನ ಹಣ್ಣೊಪ್ಪುವ ಕಾರ್ಯಕ್ರಮವನ್ನು ಪ್ರಾರಂಭ ದೇವರ ಅಪ್ಪಣೆ ತಕೊಂಡು ಗುರುಗಳ ಅಪ್ಪಣೆಯನ್ನು ತಕೊಂಡು ಶುರು ಮಾಡಿದೆವು. ಈ ದೇವಸ್ಥಾನಕ್ಕೆ ಒಂದು ಗುರುಪೀಠ ಇದೆ ಆಲ್ದೂರ್ ಹತ್ರ, ಕಂಚಿನಕಲ್ಲು ದುರ್ಗಾ ಮಠ ಅಂತ ಹೇಳಿ. ಇಲ್ಲಿ ದೈವಗಳಿಗೆ ಇಲ್ಲಿಯ ದೈವಗಳ ಬಾಬ್ತು ಏನಾದರೂ ನಾವು ದೈವಗಳಿಗೆ ಶಕ್ತಿ ತುಂಬೋದು, ದೈವಗಳ ಬಾಬ್ತು ಕೇಳಿಕೊಳ್ಳೋದು ಏನಾದ್ರೂ ಇದ್ರೆ ಕಂಚಿನಕಲ್ಲು ದುರ್ಗಾ ಮಠಕ್ಕೆ ಭಂಡಾರ ಸಹಿತವಾಗಿ ವಾದ್ಯದೊಂದಿಗೆ ಗ್ರಾಮಸ್ಥರೊಂದಿಗೆ ಹೋಗಿ ಅಲ್ಲಿ ಪೂಜೆ ಇತ್ಯಾದಿಗಳನ್ನ ನೆರವೇರಿಸಿ ಅಲ್ಲಿ ಕೇಳೋದು, ಅಲ್ಲಿ ಕೊಟ್ಟ ಸಲಹೆಯನ್ನ ಪಾಲಿಸೋದು. ಹಿಂದಿನಿಂದಲೂ ದೇವಸ್ಥಾನ ಯಾವಾಗ ಪ್ರಾರಂಭ ಆಯಿತು ಅಂತ ಯಾರಿಗೂ ಗೊತ್ತಿಲ್ಲ. ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ಮೊದಲು ಗದ್ದೆಯಲ್ಲಿ ದೇವಸ್ಥಾನ ಇತ್ತು. ಅಲ್ಲಿ ಕಲ್ಲಿನ ತಳಪಾಯ ಎಲ್ಲ ಇದೆ. ಕಾಲಕ್ರಮೇಣ ಅಲ್ಲಿ ಆರಾಧನೆ ಮಾಡಲಿಕ್ಕೆ ಏನೋ ಅಡಚಣೆಗಳಾಯ್ತು. ಸುಮಾರು 200 ವರ್ಷಗಳ ಹಿಂದೆ ಈ ಜಾಗಕ್ಕೆ ಗ್ರಾಮಸ್ಥರೆಲ್ಲ ಸೇರಿ ಈ ಜಾಗದಲ್ಲಿ ದೇವರನ್ನು ಕರ್ಕೊಂಡು ತಂದು ಪ್ರತಿಷ್ಠೆ ಮಾಡಿದ್ರು. ಆಮೇಲೆ ಹಾಗೆ ಮೊದಲ ನಡೆದ ಹಾಗೆ ನಡೀತಾ ಇತ್ತು. ನಾವು ಇತ್ತೀಚೆಗೆ ಒಂದು 5-6 ವರ್ಷಗಳ ಮೊದಲು ಸ್ಥಳ ಪ್ರಶ್ನೆಯನ್ನ ಮಾಡಿ ಇಲ್ಲಿ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಬೇಕು, ದೇವತೆಗಳಿಗೆ ಬೇಕಾದ ಹಾಗೆ ನಮ್ಗೆ ಅಪ್ಪಣೆ ಸಿಗ್ಬೇಕು ಇತ್ಯಾದಿ ಕಾರ್ಕಳದಿಂದ ಪ್ರವೀಣ್ ಭಟ್ರು ಅಂತ ಹೇಳುವವರನ್ನ ಕರ್ಕೊಂಡು ಬಂದು ಸ್ಥಳ ಪ್ರಶ್ನೆಯನ್ನ ಮಾಡಿ ದೇವಸ್ಥಾನವನ್ನೇ ನೂತನ ಮಾಡಲಿಕ್ಕೆ ಅಪ್ಪಣೆಯನ್ನು ಕೇಳಿದ್ದು. ಅವರು ಕೆಲವು ಪರಿಹಾರಗಳನ್ನ ಹೇಳಿದ್ರು. ಅದನ್ನೆಲ್ಲ ಯುಕ್ತ ದಿವಸದಿಂದ ಮಾಡಿಕೊಂಡು ದೇವರನ್ನ ಬಾಲಾಲಯ ಅಂತ ಹೇಳಿ ಅಲ್ಲಿ ಒಂದು ಸಣ್ಣ ಗುಡಿ ಮಾಡಿದ್ದು. ಆ ಗುಡಿಯಲ್ಲಿ ಬಾಲಾಲಯದಲ್ಲಿ ದೇವರನ್ನ ಪ್ರತಿಷ್ಠೆ ಮಾಡಿ ಸುಮಾರು 3 ವರ್ಷಗಳ ಕಾಲ ದೇವರು ಅಲ್ಲೇ ಇತ್ತು. ಯಾಕಂದ್ರೆ ಇದೆಲ್ಲ ಆಗ್ಬೇಕಿತ್ತು. ನಮ್ಮ ಗ್ರಾಮ ಸಣ್ಣದು, ಯೋಜನೆ ದೊಡ್ಡದಾಯ್ತು, ಗ್ರಾಮ ಸಣ್ಣದು. 3 ವರ್ಷಗಳ ಕಾಲ ನಾವು ಬಾಲಾಲಯದಲ್ಲಿ ದೇವರನ್ನಿಟ್ಟು ಪೂಜೆ ಮಾಡಿ 3ನೇ ವರ್ಷ ಇಲ್ಲಿ ಇಲ್ಲಿಗೆ ಪ್ರತಿಷ್ಠೆ ಮಾಡಿದ್ದು. ಮತ್ತೆ ವ್ಯವಸ್ಥಿತವಾಗಿ ಧಾರ್ಮಿಕ ವಿಧಿವಿಧಾನಗಳನ್ನ ನೆರವೇರಿಸಿ. ಆದ್ರೆ ಒಂದೇನಾಯ್ತು ಅಂದ್ರೆ ಪ್ರತಿಷ್ಠೆಯಲ್ಲಿ ಅನ್ನದಾನ ಮಾಡ್ಲಿಕ್ಕೆ ಆಗ್ಲಿಲ್ಲ, ಕೊರೋನಾ ಇತ್ತು. ಅನ್ನದಾನದ ಒಂದು ವಿಷಯ ಬಿಟ್ಟು ಬಾಕಿ ಎಲ್ಲ ಧಾರ್ಮಿಕ ವಿಧಿವಿಧಾನಗಳನ್ನ ನೆರವೇರಿಸಿ ಇಲ್ಲಿ ದೇವರನ್ನ ಪ್ರತಿಷ್ಠೆ ಮಾಡಿತು. ಪ್ರತಿಷ್ಠೆ ಮಾಡಿದ ನಂತರ ಮೊದಲಿನ ಹಾಗೆ ನಡ್ಕೊಂಡು ಹೋಗ್ತಾ ಇದೆ. ಇಲ್ಲಿಯ ವಿಶೇಷ ಅಂತ ಹೇಳಿದ್ರೆ, ಇಲ್ಲಿ ಒಳಗೆ ವಿಷ್ಣು ದೇವತಾ ದೇವಿ ಮತ್ತೆ ಬ್ರಹ್ಮಲಿಂಗೇಶ್ವರ ಒಂದೇ ಗರ್ಭಗುಡಿಯಲ್ಲಿ 2 ದೇವರಿರೋದು ಇಲ್ಲಿಯ ವಿಶೇಷತೆ. ಅದು ಮೊದಲಿಂದಲೂ ಹಾಗೆಯೇ. ಅದು ನಾವು ಬದಲಾಯಿಸ್ಲಿಕ್ಕೆ ಪ್ರಶ್ನೆಯಲ್ಲಿ ಕೇಳಿದ್ದು ಇಲ್ಲ, ಮೊದಲಿದ್ದಾಗೆ ನಡ್ಕೊಂಡು ಬರ್ಬೇಕು ಅಂತ ಹೇಳಿದ್ರು. ಹಾಗಾಗಿ ವಿಷ್ಣು ದೇವತೆ ಮತ್ತೆ ಬ್ರಹ್ಮಲಿಂಗೇಶ್ವರ ಒಂದೇ ಗರ್ಭಗುಡಿಯಲ್ಲಿ ಅಲ್ಲಿ ಅರ್ಚನೆ. ಆದ್ರೆ ವಿಷ್ಣು ದೇವತೆಯನ್ನ ಮಾತ್ರ ಉತ್ಸವಕ್ಕೆ ಹೊರಗೆ ಕರ್ಕೊಂಡು ಬಂದು 3 ದಿವಸ ಇಟ್ಟು ಪೂಜೆ ಮಾಡುವ ಪದ್ಧತಿ ಹಾಗೆ ಮಾಡ್ಕೊಂಡು ಬಂದಿದ್ದೇವೆ. ಇಲ್ಲಿಯ ವಿಶೇಷ ಅಂತ ಹೇಳಿದ್ರೆ, ಈ ದೇವತೆಗಳ ಅಪ್ಪಣೆ ಸಿಕ್ಕಿದ್ರೆ ಇಲ್ಲಿಯ ದೇವತೆಗಳ ಅಪ್ಪಣೆಯನ್ನು ತಕೊಂಡು ಜಟಿಗೇಶ್ವರನು ನ್ಯಾಯ ಕೊಡುವವನು. ಯಾರು ಯಾವುದೇ ವಿಷಯದಲ್ಲಿ ಅನ್ಯಾಯ ಆದ್ರೂ ಇಲ್ಲಿ ಬಂದು ಕೈ ಮುಗಿದು ಕೇಳಿಕೊಂಡ್ರೆ ಅವ ನ್ಯಾಯ ಕೊಡ್ತಾನೆ. ಯಾರ ಮೂಲಕ ಕೊಡ್ತಾನೆ?
ಅವ ಅಪ್ಪಣೆ ಕೊಟ್ಟು ಗ್ರಾಮಸ್ಥರ ಮೂಲಕ ಅಥವಾ ದರ್ಶನದ ಮೂಲಕ ಅಪ್ಪಣೆಯನ್ನು ಕೊಡ್ತಾನೆ, ನ್ಯಾಯ ಕೊಡ್ತಾನೆ. ಇಲ್ಲಿ ಕೊಟ್ಟ ನ್ಯಾಯವನ್ನ ಇದುವರೆಗೆ ಯಾರೂ ಪ್ರಶ್ನಿಸಿದವರು ಇಲ್ಲ. ಯಾಕಂದ್ರೆ ಎಷ್ಟು ದೊಡ್ಡ ವಿವಾದ ಆದ್ರೂ ಕೂಡ ಇಲ್ಲಿ ಕೊಟ್ಟ ನ್ಯಾಯ ಸಮರ್ಪಕವಾಗಿ ಇರ್ತದೆ. ಹಾಗೆ ಚೌಡಿ ದೂರನ್ನ ತಗೊಳ್ಳೋಳು. ಯಾರಾದ್ರೂ ಏನಾದ್ರೂ ಅನ್ಯಾಯಗಳು ಅವರಿಗೆ ಏನಾದ್ರೂ ಸಂಭವಿಸಿದ್ರೆ ಬಂದು ಚೌಡಿಗೆ ದೂರು ಕೊಟ್ರೆ ಅವಳು ಅದನ್ನ ಇತ್ಯರ್ಥ ಮಾಡಿ ಕೊಡ್ತಾಳೆ. ಆ ಯಾವುದೇ ಸಮಸ್ಯೆಯನ್ನ ಅದು ಇತ್ಯರ್ಥ ಮಾಡಿ ಕೊಡ್ತಾಳೆ. ಅವಳು ಅಲ್ಲಿ ಹೋಗಿ ಅವರಿಗೆ ತೊಂದರೆ ಕಾಣಿಸಿಕೊಂಡು ಪ್ರಶ್ನೆಯಲ್ಲಿ ಸ್ವಪ್ನದಲ್ಲಿ ಪ್ರತ್ಯಕ್ಷವಾಗಿ ಕಾಣಿಸಿಕೊಂಡು ಅವರು ಇಲ್ಲೆಲ್ಲ ಬರ್ತಾರೆ, ಮತ್ತೆ ಬಂದುಕೊಂಡು ಅದರದ್ದು ಇತ್ಯರ್ಥ ಮಾಡ್ತಾರೆ, ಬೇಟೆ ಕೊಡ್ತಾರೆ. ಪರಿಹಾರ ಆಗಿದ್ದು ತುಂಬಾ ಇದೆ. ನಾನು ಸುಮಾರು ಒಂದು 40 ವರ್ಷಗಳಿಂದ ಪೂಜೆ ಮಾಡ್ತಾ ಇದ್ದೇನೆ. ಹೀಗೆ ಇಂಥದ್ದಾಗಿದ್ದು ತುಂಬಾ ಇದೆ ಇಲ್ಲಿ. ಹಾಗೆ ಭೂತ, ಭೂತ ಅಂದ್ರೆ ನಿರ್ಮಾಲ್ಯ ದೇವತೆ, ಅದಕ್ಕೆ ಸಂಸ್ಕೃತದಲ್ಲಿ ಕರೀತಾರೆ, ಇಲ್ಲಿ ಭೂತ ಅಂತ ಕರೀತೇವೆ. ಭೂತನ ವಿಶೇಷ ಅಂತ ಹೇಳಿದ್ರೆ ಪ್ರಾಣಿ ಸಂರಕ್ಷಣಾ ದೇವತೆ ಅಂತ. ಈಗ ನಾವು ಗೋವುಗಳಾಗಬಹುದು, ಸಾಕು ಪ್ರಾಣಿಗಳಾಗಬಹುದು, ಯಾವ್ದಕ್ಕಾದ್ರೂ ಒಂದು ಆಪತ್ತು ಬಂದ್ರೆ, ದೊಡ್ಡ ಕಾಯಿಲೆಗಳು ಇತ್ಯಾದಿಗಳು ಬಂದ್ರೆ ಊರ ಇಲ್ಲಿ ಒಂದು ವಿಶೇಷ ಅಂತ ಹೇಳಿದ್ರೆ ಏನೇ ಮಾಡ್ಬೇಕಾದ್ರೂ ಊರ 10 ಜನ ನಿಂತು ಕೈ ಮುಗಿಬೇಕು. ಇಲ್ಲಿ ಏನೇ ಆಗ್ಬೇಕಾದ್ರೂ ಊರ ಗ್ರಾಮದ 10 ಜನ ನಿಂತು ಕೈ ಮುಗಿದ್ರೆ ಅದು ಫಲ ಕಟ್ಟಿಟ್ಟ ಬುತ್ತಿ, ಫಲ ಅದರಲ್ಲಿ ಸಂದೇಹವೇ ಇಲ್ಲ. ಒಬ್ರಿಬ್ರು ಮಾಡಿದ್ರೆ ಫಲ ಸಿಕ್ಕುದಿಲ್ಲ. ಗ್ರಾಮದ 10 ಜನ ನಿಂತು ಇಲ್ಲಿ ಒಂದು ಕೈ ಮುಗಿದು ಒಂದು ಪ್ರಾರ್ಥನೆ ಮಾಡಿದ್ರೆ ಯಾವುದೇ ಆಪತ್ತುಗಳಿಂದ ದೇವರು ರಕ್ಷಣೆ ಮಾಡಿಕೊಂಡು ಬಂದಿದ್ದಾನೆ. ಉದಾಹರಣೆ ಯಾಕಂದ್ರೆ ಆ ಕೊರೋನಾ ಅಂತಹ ಮಹಾಮಾರಿ ಬಂದ್ರು ಕೂಡ ಇಲ್ಲೆಲ್ಲ ಬಂದು ಎಲ್ಲ ಕಡೆ ಬಂದಿತ್ತು, ಎಲ್ಲರೂ ಬಂದು ಕೈ ಮುಗಿದು ಅದು ಬಂದ ಹಾಗೆ ವಾಪಸ್ ಹೋಗ್ಬೇಕು, ಯಾರಿಗೂ ಬಾಧೆ ಆಗ್ಬಾರ್ದು ಅಂತ ಕೈ ಮುಗ್ಕೊಂಡು ದೇವರ ದಯೆಯಿಂದ ಯಾರಿಗೂ ಬಾಧೆ ಆಗ್ಲಿಲ್ಲ. ಇಲ್ಲಿ ನಡೆಯುವಂತ ಸೇವೆ ಯಾವುದೂ ನಿಲ್ಲಿಲ್ಲ. ಆ ಸಮಯದಲ್ಲಿ ಕೂಡ ಇಲ್ಲಿ ನಡೆಯುವಂತ ಯಾವ ಸೇವೆಯೂ ನಿಲ್ಲಿಲ್ಲ. ಅದು ವಿಶೇಷತೆ. ಆಮೇಲೆ ಹಾಗೆ ಜಾನುವಾರುಗಳಿಗೆ ಕಾಯಿಲೆ ಬರ್ತದೆ, ಹೊರಗಡೆ ಎಲ್ಲ ಬರ್ತದೆ. ಆದ್ರೆ ಕಲ್ಮನೆ ಗ್ರಾಮಕ್ಕೆ ಜಾನುವಾರು ಕಾಯಿಲೆ ಬಂದದ್ದು ಇತಿಹಾಸ ಇಲ್ಲ. ಹೊರಗಡೆ ಬಂದಾಗ ಇಲ್ಲೆಲ್ಲ ಬರೋದು, ನೀವು ಕಾಪಾಡಬೇಕು ಅಂತ ಹೇಳಿ ಕೈ ಮುಕ್ಕೊಳ್ಳೋದು, ಹಾಗೆ ಕಾಪಾಡಿದ್ದಾರೆ. ಮತ್ತೆ ಇಲ್ಲಿದ್ದೇ ಇನ್ನೊಂದು ಅಂಗ, ಅಲ್ಲಿ ಪಂಜುರ್ಲಿ ಇದೆ, ಕರ್ಲುಟಿ ಪಂಜುರ್ಲಿ, ಕಪ್ಪಿನ ದೈವಗಳು ಅಂತ ಆಡುಭಾಷೆಯಲ್ಲಿ ಹೇಳ್ತೇವೆ. ಅದಕ್ಕೆ ಅಲ್ಲಿ ಗುಡಿ ಇದೆ. ಅಲ್ಲಿ 3 ವರ್ಷಕ್ಕೊಮ್ಮೆ ಕೋಲ ನಡೀತದೆ. ಮಧ್ಯದಲ್ಲಿ 2 ವರ್ಷಕ್ಕೊಮ್ಮೆ ಕೋಲ ನಡೀತದೆ, ಮಧ್ಯದಲ್ಲಿ ಮಂಜ ನಡೀತದೆ. ಇನ್ನೊಂದು ವಿಶೇಷತೆ ಇದೆ, ಎಂಥದೇ ಕಷ್ಟ ಆದ್ರೂ ಕೂಡ ಕಲ್ಮನೆ ಗ್ರಾಮದ ಹಬ್ಬ ನಿಲ್ಲಿಲ್ಲ. ಇದು ಭಾರಿ ವಿಶೇಷ. ಏನೇ ಕಾರಣಗಳಿರ್ಲಿ, ಅನಾದಿ ಕಾಲದಿಂದ ಯಾವ ಕಾಲದಿಂದ ಹಬ್ಬ ನಡೀತಾ ಬರ್ತಿತ್ತ ಹಾಗೆಯೇ ಕಲ್ಮನೆ ಗ್ರಾಮದ ಹಬ್ಬ ನಡ್ಕೊಂಡು ಹೋಗ್ತಾ ಇದೆ. ಹಾಗೆ ಆ ದೇವತೆಗಳ ಅನುಗ್ರಹ ಎಲ್ಲರಿಗೂ ಇರ್ಲಿ ಅಂತೇಳಿ ಆ ದೇವತೆಗಳ ಹತ್ರ ಬೇಡಿ ನನ್ನ 2 ಮಾತುಗಳಿಗೆ ವಿರಾಮ ಕೊಡ್ಲಾ? ನಮಸ್ಕಾರ.
ಸ್ನೇಹಿತರೆ ನಮಸ್ಕಾರ ಮತ್ತೊಮ್ಮೆ. ಇವತ್ತು ನಾವು ಕಲ್ಮನೆ ಜಟ್ಟಿಗ ಚೌಡೇಶ್ವರಿ ಸನ್ನಿಧಿಯಲ್ಲಿದ್ದೀವಿ, ಭೂತರಾಯ ಸನ್ನಿಧಿಯಲ್ಲಿದ್ದೀವಿ. ಇವತ್ತೇನು ಅಂದ್ರೆ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸುಗ್ಗಿಹಬ್ಬ ನಡೆಯುತ್ತೆ. ಈಗ ಆಲ್ರೆಡಿ ನಮ್ಮ ಅರ್ಚಕರು ಈ ದೇವಸ್ಥಾನದ ಬಗ್ಗೆ, ಇತಿಹಾಸ ಮತ್ತೆ ಆಚಾರ ವಿಚಾರಗಳ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ರು. ಸೊ ಅದೇನಂತಂದ್ರೆ ಅವರು ಸತ್ಯವಾದವನ್ನೇ ಹೇಳಿದ್ದು, ಮತ್ತೆ ಕೆಲವರು ಇವರೆಲ್ಲ ಗ್ರಾಮಸ್ಥರು ಅನುಭವಕ್ಕೆ ಬಂದಿದೆ. ತುಂಬಾ ಜನ ಈ ಒಂದು ದೇವಸ್ಥಾನ ಸನ್ನಿಧಿಗೆ ಬಂದು ತಮ್ಮ ಕಷ್ಟ ಕಾರಣಗಳನ್ನ ಹೇಳ್ಕೊಳ್ತಾರೆ. ಸೊ ಹಾಗಾಗಿ ನಮ್ಮ ಜೊತೆ ಇವತ್ತು ದೇವಸ್ಥಾನದ ಅಭಿವೃದ್ಧಿ ಸಮಿತಿಯ ಸದಸ್ಯರಿರ್ಬೋದು ಮತ್ತೆ ಈ ಊರಿನ ಮುಖ್ಯಸ್ಥರು ಪ್ರತಿಯೊಬ್ಬರು ಇಲ್ಲಿದ್ದಾರೆ. ಸೊ ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ, Gopal Krishna KC.
ಸರ್ ನಿಮ್ಮ ಹೆಸರು? Okay sir, ಈ ದೇವಸ್ಥಾನವನ್ನ ಈ ಲೆವೆಲ್ಗೆ ತರಬೇಕಾದ್ರೆ ನಿಮ್ಗೆ ಎಷ್ಟು ಕಷ್ಟ ಆಯ್ತು ಸರ್?
ಅದು ತುಂಬಾನೇ ಕಷ್ಟ ಆಯಿತು. 17ರಿಂದನೇ ನಾವು ಸ್ಟಾರ್ಟ್ ಮಾಡಿದ್ದು ಕಟ್ಟಲಿಕ್ಕೆ. ಎಲ್ಲ ಪುರೋಹಿತರ ಒಂದು ಪುರೋಹಿತತನದಲ್ಲಿ ಏನು ಹೇಳಿದ್ರು ಆ ವ್ಯವಸ್ಥೆ ಒಳಗಡೆ ಎಲ್ಲವನ್ನು ಅಳವಡಿಸ್ಕೊಂಡು ನಾವು 2017ರಿಂದ ಪ್ರಾರಂಭ ಮಾಡಿ 2019ಕ್ಕೆ ಅದನ್ನ ಕೊನೆಗಳಿಸಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಲೋಕಾರ್ಪಣೆ ಮಾಡಿದ್ದು. ಅವತ್ತು ಆ ದಿವಸ ತುಂಬಾನೇ ಕಷ್ಟ ಇತ್ತು, ಕೊರೋನಾ ಪೀರಿಯಡ್ ಬೇರೆ. ಆಮೇಲೆ ಎಲ್ಲಕ್ಕಿಂತ ಮುಖ್ಯವಾಗಿ ನೋಟ್ ಬ್ಯಾನ್ ಆಗ್ಬಿಡ್ತು. ನೋಟ್ ಬ್ಯಾನ್ ಆಗಿದ್ದು ನಮಗೆ ಬಹಳ ಸಮಸ್ಯೆ ಆಯಿತು, ಹಣ ಚಲಾವಣೆಯಲ್ಲಿ ಇರಲಿಲ್ಲ. ಆದರೂ ಕೂಡ ಗ್ರಾಮಸ್ಥರು, ಭಕ್ತಾದಿಗಳು ಎಲ್ಲರ ಆಶೀರ್ವಾದ, ಎಲ್ಲರ ಒಂದು ಸಹಾಯದಿಂದ, ನಾವು ಗ್ರಾಮಸ್ಥರ ಸಹಾಯದಿಂದ ಮತ್ತೆಲ್ಲ ಪರ ಊರಿನವರು ಕೂಡ ಎಲ್ಲ ನಮಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಆ ಒಂದು ಕಾರಣ ನಾವು ಇಷ್ಟೆಲ್ಲ ಮಾಡ್ಲಿಕ್ಕಾಯ್ತು. ಇದೆಲ್ಲ ಭಕ್ತಾದಿಗಳಿಂದನೇ ಹೊರತು ನಮ್ಮಿಂದ ಏನಲ್ಲ, ಎಲ್ಲ ಭಕ್ತಾದಿಗಳ ಆಶೀರ್ವಾದ ಮತ್ತು ಅವರ ಸಹಾಯದಿಂದ, ಗ್ರಾಮಸ್ಥರ ಸಹಾಯದಿಂದ ಇವತ್ತು ನಾವು ಇಷ್ಟೊಂದು ಅಂದ ಚಂದವನ್ನ ಮಾಡಿದ್ದು ದೇವಸ್ಥಾನಕ್ಕೆ. ಎಲ್ಲ ರೀತಿಯಲ್ಲೂ ಒಳ್ಳೇದಾಯ್ತು. ದೇವರೂ ತುಂಬಾ ಚೆನ್ನಾಗಿ ಇಲ್ಲಿ ಕಾರ್ಮಿಕತೆ ಇದೆ. ಹೊರಕೊಟ್ಟ ಹೆಣ್ಮಕ್ಳೆಲ್ಲ ಈ ದಿವಸ ಬರಲೇಬೇಕು, ಬಂದು ಇಲ್ಲಿ ಹಣ್ಣು ಕಾಯಿ ಸೇವೆ ಮಾಡಲೇಬೇಕು. ಅದು ಹಿಂದಿನಿಂದನೂ ಒಂದು ಪ್ರತೀತಿ ಇಲ್ಲಿ ನಡ್ಕೊಂಡು ಬಂದಿದೆ. ಮತ್ತೆ ಮಳೆ ಬೆಳೆ ಪ್ರತಿಯೊಂದು ನಮ್ಮ ಗ್ರಾಮಕ್ಕೆ ಯಾವ ಊರಿಗೆ ಆಗಿಲ್ಲ ಅಂದ್ರೆ ಇಲ್ಲಿ ಒಳ್ಳೆ ಮಳೆ ಆಗುತ್ತೆ, ಚೆನ್ನಾಗ್ ಮಳೆ ಆಗುತ್ತೆ ಇಲ್ಲಿಗೆ ಎಲ್ಲಾ ರೀತಿ. ಮತ್ತೆ ಯಾವುದೇ ದೊಡ್ಡ ದೊಡ್ಡ ಕಾಯಿಲೆ ರೋಗ ರುಜಿನಗಳು ಯಾವುದೇ ಬಂದರೂ ಕೂಡ ಇಲ್ಲಿ ಗ್ರಾಮಸ್ಥರು 10 ಜನ ಕೈ ಮುಗಿದು ನಿಂತು ಬಿಟ್ರೆ ಆ ಬರದೇ ಇಲ್ಲ, ಆ ಕೇಸೇ ಇಲ್ಲ, ನಾವು ನೋಡೇ ಇಲ್ಲ, ಯಾವುದೇ ಸಮಸ್ಯೆ ಬರದೇ ಇಲ್ಲ. ಎಲ್ಲರ ಅವರವರ ವೈಯಕ್ತಿಕ ಸಮಸ್ಯೆಗಳಿರ್ಬೋದು, ಗ್ರಾಮದ ಸಮಸ್ಯೆಗಳಿರ್ಬೋದು, ಯಾವುದೇ ಇದ್ರೂ ಕೂಡ ದೇವರ ಒಂದು ಆಶೀರ್ವಾದದಿಂದ ಎಲ್ಲವೂ ತುಂಬಾ ಬೇಗ ನಿವಾರಣೆ ಆಗ್ತದೆ. ಅಂತ ಸಂಕಷ್ಟಗಳು ಯಾವುದು ಬರೋದಿಲ್ಲ. ಗ್ರಾಮ ಚೆನ್ನಾಗಿದೆ, ಜನಗಳು ಚೆನ್ನಾಗಿದ್ದಾರೆ, ಎಲ್ಲ ಸೇವೆ ಚೆನ್ನಾಗಿ ನಡೆಯುತ್ತೆ, ಎಲ್ಲ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು.
ಮಾದರಿ ಗ್ರಾಮ ಅಂತ ಹೇಳ್ಬೋದು ನಿಮ್ದು.
ಮಾದರಿ ಗ್ರಾಮ ಅಂತಾನೆ ಹೇಳ್ಬೋದು. ನಮ್ಮ ಗ್ರಾಮ ಅಂದ್ರೆ ದೇವಸ್ಥಾನ, ಶಾಲೆ ಎರಡು ಊರಿಗೆ ಕೈಗನ್ನಡಿ ಇದ್ದಂಗೆ. ಯಾವುದು ಗ್ರಾಮದಲ್ಲಿ ದೇವಸ್ಥಾನ ಚೆನ್ನಾಗಿರುತ್ತೆ, ಯಾವ ಗ್ರಾಮದಲ್ಲಿ ಪಾಠಶಾಲೆ ಚೆನ್ನಾಗಿರುತ್ತೆ, ಅದೇ ಆ ಊರಿಗೆ ಒಂದು ಕೈಗನ್ನಡಿ ಇದ್ದಂಗೆ. ಅದು ಎರಡೂ ಇಲ್ಲ ಅಂದು ಗ್ರಾಮದಲ್ಲಿ ಅಂತ ಸ್ವಾರಸ್ಯ ಇರಲ್ಲ. ದೇವರು ಚೆನ್ನಾಗಿರ್ಬೇಕು, ವಿದ್ಯೆ ಕಲಿಯುವಂತ ಶಾಲೆ ಚೆನ್ನಾಗಿರ್ಬೇಕು, ಎರಡೂ ದೇಗುಲನೇ. ಅದು ಒಂಥರ ಗುರುಕುಲ, ಇದು ಒಂಥರ ದೇವರು ದೇವಾಲಯ. ಎರಡೂ ಚೆನ್ನಾಗಿದ್ರೆ ಮಾತ್ರ ಆ ಊರಿಗೆ ಶೋಭೆ ತರುತ್ತೆ ಅನ್ನೋ ವಿಚಾರ ಹೇಳ್ತೀನಿ ನಾನು.
ನಮಸ್ಕಾರ, ನನ್ನ ಹೆಸರು KB Shivaraj Gowda ಅಂತ. ದೇವಸ್ಥಾನದ ಕಮಿಟಿಯ ನಾನು ಅಧ್ಯಕ್ಷರು. ನಾನು ಈ ದೇವಸ್ಥಾನದ ಬಗ್ಗೆ ಹೇಳ್ಬೇಕಂತಂದ್ರೆ ಬ್ರಹ್ಮಲಿಂಗೇಶ್ವರ, ವಿಷ್ಣುದೇವತಿ, ಜಟಿಗೇಶ್ವರ, ಚೌಡೇಶ್ವರಿ, ಭೂತರಾಯ, ಇದು ನಮ್ಮ ಮೂಲ ಒಂದು ಗ್ರಾಮದ ದೇವತೆ. ಈ ಗ್ರಾಮದ ದೇವತೆಯನ್ನು ನಾವು ಪೂರ್ವಿಕರು, ನಮ್ಮ ಅಜ್ಜ, ತಂದೆ, ಮುತ್ತಜ್ಜ ಪೂರ್ವಿಕ ಕಾಲದಿಂದ ನಾವು ಇದನ್ನ ಎತ್ತಿ ಪೂಜಿಕೊಂಡು ಬಂದಿದ್ದೀವಿ. ಈಗ ಕೆಲವೇ ಒಂದು 2-3 ವರ್ಷದಲ್ಲಿ ಇದನ್ನ ಹೊಸದಾಗಿ ಜೀರ್ಣೋದ್ಧಾರವನ್ನು ನಾವು ಊರಿನವರೆಲ್ಲ ಸೇರಿ, ಗ್ರಾಮಸ್ಥರು ಮತ್ತು ಎಲ್ಲ ಸೇರಿ ನಾವು ಅದನ್ನು ಜೀರ್ಣೋದ್ಧಾರ ಮಾಡಿ ಆ ದೇವಿಯನ್ನ ಪ್ರತಿಷ್ಠಾಪನೆ ಮಾಡಿದ್ದೀವಿ. ಇದರಿಂದ ನಮ್ಮ ಇಡೀ ಊರಿಗಿರ್ಬೋದು, ನಮ್ಮ ಗ್ರಾಮಕ್ಕಿರ್ಬೋದು, ಎಲ್ಲರಿಗೂ ಭಕ್ತಾದಿಗಳಿಗೆ ಮತ್ತೆ ನಮ್ಮ ಏನು ನಮ್ಮ ಕುಟುಂಬದ ಎಲ್ಲೇ ಹೋಗ್ಲಿ ಎಲ್ಲೇ ಬರಲಿ ಯಾವುದೇ ವ್ಯಕ್ತಿಗಳು ಕೂಡ ನಮ್ಮ ದೇವಿಯನ್ನ ನಂಬಿದ್ರೆ ಹೊರಗಡೆ ಯಾವ್ದು ಅಫಿಷಿಯಲ್ಸ್ಗಳಿದ್ದಾರೆ, ಮತ್ತೆ ಹೊರಗಡೆ ಹೋದಂತ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲೇ ಕೂಡ ಬೆಂಗಳೂರಲ್ಲಿದ್ದಾರೆ, ಮಂಗಳೂರಲ್ಲಿದ್ದಾರೆ, ಹೊರಗಡೆ ದೇಶದ ಎಲ್ಲೇ ಹೋಗಿದ್ರು ಕೂಡ ನಮ್ಮ ದೇವಿಯನ್ನ ಸ್ಮರಣೆ ಮಾಡಿದ್ರೆ ಈ ನಮ್ಮ ದೇವಿಯವರಿಗೆ ಸದಾ ಕಾಲ ಕೃಪೆಯನ್ನ ಕೊಡ್ತವೆ ಅಂತ ಎಲ್ಲರೂ ನಮ್ಮ ನಂಬಿಕೆ. ನಮ್ಮ ಕುಟುಂಬ ಇವತ್ತು ಎಂದೆಂದಿಗೂ ಕೂಡ ನಮ್ಮ ಬ್ರಹ್ಮಲಿಂಗೇಶ್ವರ, ವಿಷ್ಣಮ್ಮ, ಜಟಿಗೇಶ್ವರ, ಚೌಡೇಶ್ವರಿ, ಭೂತರಾಯನ್ನ ನಾವು ಸದಾ ಒಂದು ನಂಬಿಕೆಯಿಂದ ನಂಬ್ತಾ ಇದ್ದೀವಿ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಎಲ್ಲ ಗ್ರಾಮಸ್ಥರಿರ್ಬೋದು, ಭಕ್ತಾದಿಗಳಿರ್ಬೋದು, ಊರಿನರಿರ್ಬೋದು, ಹೆಚ್ಚಿನ ರೀತಿ ನಂಬಿದಾಗ ನಮ್ಮ ಕುಟುಂಬಗಳನ್ನ ಯಾವುದು ಏಳಿಗೆ ಮಾಡ್ತದೆ. ಇದೇ ರೀತಿ ಪರಂಪರೆಯ ಒಂದು ನಡೆಸ್ಕೊಂಡು ಹೋಗಕ್ಕೆ ಅವಕಾಶ ಆಗ್ತದೆ ಅಂತ ದೇವಿ ಹತ್ರ ಮತ್ತೊಮ್ಮೆ ನಾನು ಪ್ರಾರ್ಥನೆ ಮಾಡ್ತಾ ಇದೀವಿ. ತಾವೇನು ಇವತ್ತು ಬಂದಿದ್ದೀರಿ, ನಮ್ಮನ್ನು ಒಳ್ಳೆ ಉತ್ತಮವಾದ ರೀತಿಯ ನಮ್ಮ ದೇವಿಯನ್ನ ಇವತ್ತು ಬಗ್ಗೆ ಸಂದರ್ಶನ ಮಾಡಿದ್ರಿ. ನಿಮಗೂ ಕೂಡ, ನಿಮ್ಮ ಕುಟುಂಬಕ್ಕೂ ನಮ್ಮ ಬ್ರಹ್ಮಲಿಂಗೇಶ್ವರ ವಿಷ್ಣು ತಾಯಿ, ಜಟಕ ಚೌಡಿ ಭೂತರಾಯ ನಿಮಗೆ ಆಶೀರ್ವಾದ ಮಾಡ್ಲಿ. ನೀವು ಕೂಡ ನಮ್ಮೂರಿನವರಾಗಿರೋದ್ರಿಂದ ಏನೇ ಪರ ಊರಿನಲ್ಲಿ ಇರ್ಬೋದು, ಆ ಭಗವಂತ ನಿಮ್ಮ ಮಕ್ಕಳಿಗೆ ವಿದ್ಯಾ, ಬುದ್ಧಿ, ಸಕಲ ಸಂಪತ್ತನ್ನು ಕೊಡ್ಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ನನಗೇನು ಅವಕಾಶ ಕೊಟ್ಟಿದ್ರಿ ಮಾತಾಡಕ್ಕೆ, ನಿಮಗೆ ಸಂದರ್ಶನ ಮಾಡಿದ್ರೆ ನಿಮಗೆ ವಂದಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸರ್ ನಮಸ್ಕಾರ. ನಾನು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದವನು. ನಾನು ಚಿಕ್ಕಂದಿನಿಂದಲೂ ನಾವು ಈ ದೇವಸ್ಥಾನಕ್ಕೆ ಬಂದು ನಮ್ಮ ತಂದೆಯ ಜೊತೆಯಲ್ಲಿ ಬರ್ತಿದ್ದೆ. ಆ ಚಿಕ್ಕಂದಿನಿಂದ ಇವತ್ತಿನವರೆಗೂ ನಾನು ಈ ಸ್ಥಳಕ್ಕೆ ಬಂದು ಈ ದೇವರ ಸೇವೆಯನ್ನು ಮಾಡ್ತಿದ್ದೀನಿ. ಅದರಲ್ಲಿ ನಮ್ಮ ದೇವತೆಗಳು ಮತ್ತು ನಮ್ಮ ಗ್ರಾಮದ ಎಲ್ಲ ಹಿರಿಯರು ನನಗೊಂದು ಜವಾಬ್ದಾರಿ ಅಂತ ಕೊಟ್ಟಿದ್ದಾರೆ. ಅದು ಏನಂದ್ರೆ, ನಾವು ಈ ದೈವಗಳಿಗೆ ನಾವೊಂದು ಮೂಲೆದಾರ ಅಂತ ಹೇಳಿ ಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ನಮ್ಮ ತಂದೆ ಕಾಲದಿಂದನೂ ನಡ್ಸ್ಕೊಂಡು ಬರ್ತಿದ್ರು. ಈಗ ನಾನು ಕೂಡ ಅದೇ ಸೇವೆಯನ್ನು ಮುಂದುವರ್ಸ್ಕೊಂಡು ಬರ್ತಿದ್ದೀನಿ. ದೇವಿಯ ಸೇವೆ ಮಾಡೋದ್ರಿಂದ ನಮ್ಗೆ ಒಳ್ಳೆಯ ಒಂದು ಆರೋಗ್ಯವನ್ನು ಚೆನ್ನಾಗಿ ಕೊಟ್ಟಿದ್ದಾರೆ. ಸಂಪತ್ತು ಕಡಿಮೆ ಆದ್ರೂ ಕೂಡ ಆರೋಗ್ಯ ಚೆನ್ನಾಗಿದೆ ಅನ್ನೋದಕ್ಕೆ ನಾನು ಹೆಮ್ಮೆ ಪಡ್ತಿದ್ದೇನೆ ಸರ್. ಹಾಗೆ ಇಲ್ಲಿವರೆಗೂ ನನ್ನನ್ನು ಸಂದರ್ಶನ ಮಾಡಿದಂತಹ ನಿಮಗೆ ನಿಮ್ಮ ಯೂಟ್ಯೂಬ್ ಉತ್ತಮವಾಗಿ ಒಂದು ಕಾರ್ಯನಿರ್ವಹಿಸಿ ಒಳ್ಳೆಯ ಹೆಸರನ್ನು ಪಡೀಲಿ. ನಮ್ಮ ಗ್ರಾಮಕ್ಕೂ ಈ ದೇವಿಯ ಹೆಸರು ಈ ನಿಮ್ಮ ಮೂಲಕವಾಗಿ ಪ್ರಸಾರ ಆಗ್ಲಿ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ ಸರ್.
ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ನಿಶಂ ಮಯಾ ದಾಸೋಯಮಿತಿ ಮಾಂ ಮತ್ವಾ ಕ್ಷಮಸ್ವ ಪರಮೇಶ್ವರಿ. ಅಪರಾಧ ಶತಂ ಕೃತ್ವಾ ಜಗದಂಬೇತಿ ಚಾಚ್ಚರೇತ ಯಾಂಗತಿಂ ಸಮವಾಪ್ನೋತಿ ನತಾ ಬ್ರಹ್ಮದಯಾ ಸುರಾಃ. ಸಾಪರಾಧೋಸ್ಮ ಶರಣಂ ಪ್ರಾಪ್ತಸ್ತ್ವಾಂ ಜಗದಂಬಿಕೆ. ಇದಾನೀಮನುಕಂಪ್ಯಾಹಂ ಯಥೇಚ್ಛಸಿ ತಥಾ ಕುರು.
ಅಜ್ಞಾನಾದ್ ಸ್ಮೃತೆ ಭ್ರಾಂತ್ಯಯನ್ಯೋ ನ ಮತಿಕಂ ಕೃತಂ ತತ್ಸರ್ವಂ ಕ್ಷಮ್ಯತಾಂ ದೇವಿ ಪ್ರಸೀದ ಪರಮೇಶ್ವರಿ. ಕಾಮೇಶ್ವರಿ ಜಗನ್ಮಾತಾ ಸಚ್ಚಿದಾನಂದ ವಿಗ್ರಹೇ ಗ್ರಹಾಣಾರ್ಚಾಮಿ ಮಾಂ ಪ್ರೇತ್ಯ ಪ್ರಸೀದ ಪರಮೇಶ್ವರಿ. ಗುಹ್ಯಾದಿಗುಹ್ಯ ಗೋಪ್ತಿತ್ರಾಂ ಗ್ರಹಾಣಾಸ್ಮತ್ಕೃತಂ ಜಪಂ ಸಿದ್ಧಿರ್ಭವತ ಮೇ ದೇವೇ ತತ್ಪ್ರಸಾದಾನ್ ಸುರೇಶ್ವರಿ. ಲೋಕಾನಗ್ರವಹೇತ್ವತ್ವಂ ಸ್ಥಿರೇ ಭವ ಸುಖಾಯನಃ ಸಾನ್ನಿಧ್ಯಂ ಚ ತಥಾ ದೇವೇ ಪ್ರತ್ಯಹಂ ಪರಿವರ್ಧಯಾಂ. ಮಾ ಭೂತ್ ಪ್ರಜಾ ವಿರೋಧೋಸ್ಮಿನ್ ಯಜಮಾನಃ ಸಮೃದ್ಧ್ಯತಾಂ. ಸಭೂಪಾಲಂ ತಥೋ ರಾಷ್ಟ್ರಂ ಸರ್ವೋಪದ್ರವವರ್ಜಿತಂ ಕ್ಷೇಮೇಣ ವೃದ್ಧಿಮತಲಾಂ ಸುಖಮಶ್ನೇಯಮಶ್ನುತಾಂ. ಪೂಜಾಂ ಕರೋಮಿ ಸತತಂ ಮಾಮುದ್ಧರ ನಮೋಸ್ತುತೆ. ಯಾವಶ್ಚಂದ್ರಸ್ಯ ಸೂರ್ಯಸ್ಯ ತಾವತ್ತಿಷ್ಠತಿ ಮೇದಿನಿ ತಾವತ್ತ್ವಯಾ ದೇವೇಶೆ ಸ್ವಾರ್ಚಾಯಾಂ ಸನ್ನಿಧೋ ಭವಾನ್. ಪ್ರಸೀದ ಭಗವತ್ಯಂಬಾ ಪ್ರಸೀದ ಭಕ್ತವತ್ಸಲೇ ಪ್ರಸಾದಂ ಕುರು ಮೇ ದೇವಿ ಮಹಾದೇವಿ ನಮೋಸ್ತುತೆ. ಋಣ ರೋಗಾದಿ ದಾರಿದ್ರ್ಯ ಪಾಪಃ ಕ್ಷುತು ಅಪ ಮೃತ್ಯವಃ ಭಯಶೋಕ ಮನಸ್ತಾಪ ನಶ್ಯಂತು ಮಮ ಸರ್ವದಾ. ಅಪರಾಧ ಸಹಸ್ರಾಣಿ ಕ್ರಿಯಂತೆ ಅಹರ್ ನಿಶಂ ಮಯಾ ದಾಸೋಯ ಇತಿ ಮಾಂ ಮತ್ವಾ ಕ್ಷಮಸ್ವ ಪರಮೇಶ್ವರಿ. ಸ್ವಸ್ತಿ. ಶ್ರದ್ಧಾಂ ಮೇಧಾಂ ಯಶಃ ಪ್ರಜ್ಞಾಂ ವಿದ್ಯಾಂ ಬುದ್ಧಿಂ ಶ್ರಿಯಂ ಬಲಂ ಆಯುಷ್ಯಂ ತೇಜಃ ಆರೋಗ್ಯಂ ದೇಹಿ ಮೇ ಪರಮೇಶ್ವರಿ. ಶ್ರಿಯಂ ದೇಹಿ ಮೇ ಪರಮೇಶ್ವರಿ. ಸಾಂಗಾಯೈ ಸಾಯುಧಾಯೈ ಸವಾಹನಾಯೈ ಸಪರಿವಾರಾಯೈ ಸಶಕ್ತಿ ಸರ್ವಾಲಂಕಾರ ಭೂಷಣಭೂಷಿತಾಯೈ ಸಪರಿವಾರಾತ್ಮ ಶ್ರೀ ವಿಷ್ಣುಮಾಯಾಯೈ ನಮಃ. ಬ್ರಹ್ಮಲಿಂಗೇಶ್ವರ ಸ್ವಾಮಿನೇ ನಮಃ. ಪರಿವಾರ ದೇವತಾಭ್ಯೋ ನಮಃ. ಇಷ್ಟ ದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮ ದೇವತಾಭ್ಯೋ ನಮಃ. ಮಂತ್ರೇಹ ಪುಷ್ಪಾಂಜಲಿ ಪೂರ್ವಕ ಮನೋರಥಾಂ ಪ್ರಾರ್ಥಯಾಮಿ.
ಮನ್ಸಲ್ಲಿ ಅನ್ಕೊಂಡೆ.
ನನ್ನ ಹೆಸರು ಮಲ್ಲಿಕಾ ಅಂತೇಳಿ. ನಾನು ಪ್ರತಿ ಸೋಮವಾರ ಸೋಮವಾರ ಪೂಜೆ ನಡೆಯುತ್ತೆ. ನಾವೆಲ್ಲ ಬರ್ತೀವಿ ಇಲ್ಲಿ ಪೂಜೆ ಮಾಡ್ಲಿಕ್ಕೆ. ವರ್ಷಕ್ಕೊಂದ್ಸಲ ಪೂಜೆ, ಇದು ಹೋಮ ಇದೆಲ್ಲ ಆಗುತ್ತೆ ಇಲ್ಲಿ.
ನನ್ನ ಹೆಸರು ಶಿಲ್ಪಾ ಅಂತೇಳಿ. ಹಿಂದೆ ನಮ್ಮ ಅಜ್ಜನೇ ನಡೆಸ್ತಾ ಇದ್ರು. ಇವಾಗೆಲ್ಲ ಕಮಿಟಿ ಮಾಡ್ಕೊಂಡು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ನಡೀತಾ ಇದೆ. ಮತ್ತೆ ಎಲ್ಲ ಊರಿನವರೆಲ್ಲ ಸೇರಿ ಹೊರಗಡೆಯವರು ಬರ್ತಾ ಇದ್ದಾರೆ. ತುಂಬಾ ಚೆನ್ನಾಗಿ ನಡೀತಾ ಇದೆ.
ನನ್ನ ಹೆಸರು ಚಂದ್ರಮತಿ ಅಂತ. ನಾವು ಇದೇ ಊರವರು, ಕಲ್ಮನೆರೆಯ. ನಮ್ಮ ಮಾವ ಇದೇ ಊರು. ಈಗ ಸದ್ಯ ಒಂದು 40 ವರ್ಷದ 50 ವರ್ಷದ ಹಿಂದೆ ನಮ್ಮ ಮಾವ ಹಾದೋನಿ ಗ್ರಾಮ ಅಂತ ಅಲ್ಲಿಗೆ ಹೋಗಿದ್ದಾರೆ. ನಾವು ಅಲ್ಲಿಂದ ಈಗ ಇಲ್ಲಿಗೆ ಬರ್ತಿರ್ತೀವಿ ವರ್ಷ ವರ್ಷ. ಈ ದೇವ್ರದ್ದು ಭಾರಿ ಶಕ್ತಿ ಉಂಟು. ನಮ್ದು ಕಷ್ಟ ಸುಖ ಎಲ್ಲ ದೇವ್ರಿಗೆ ಹೇಳ್ಕೊಂತೀವಿ, ಎಲ್ಲ ನೆರವೇರಿಸ್ತಾರೆ. ನಮ್ಮ ಮಕ್ಕಳೆಲ್ಲ ಹೊರಗಡೆ ಇದ್ದಾರೆ, ಆರೋಗ್ಯ ಇದ್ದಾರೆ. ಇವತ್ತು ನಮ್ಮ ಯಜಮಾನ್ರ ಜೊತೆ ನಮ್ಮ ಮಗನ ಜೊತೆ ನಾನು ಬಂದಿದ್ದೀನಿ.
ದೇವಸ್ಥಾನದ ಇತಿಹಾಸ ಅಂದ್ರೆ ಹಿಂದೆ ನಮ್ಮ ಅಜ್ಜನ ಕಾಲದಿಂದ ನಮ್ಮ ಅಜ್ಜ ನಡ್ಸ್ಕೊಂಡ್ ಬರ್ತಾ ಇದ್ರು, ಪಟೇಲ್ ತಿಮ್ಮೇಗೌಡರು ಅಂತ. ಆಮೇಲೆ ಅವ್ರ ಮಕ್ಕಳು ನಮ್ಮ ತಂದೆ ಚೆನ್ನಪ್ಪಗೌಡರು, ರಾಮಗೌಡರು ಅವ್ರು ನಡ್ಸ್ಕೊಂಡ್ ಬರ್ತಿದ್ರು. ಆ ನಂತರ ಈಗ ಕಮಿಟಿ ಅಂತ ಮಾಡಿ ಊರವರೆಲ್ಲ ನಡ್ಸ್ಕೊಂಡ್ ಬರ್ತಾ ಇರೋದು. ಆಗಿನ ಲೆವೆಲಲ್ಲಿ ಆಗ ನಡೀತಾ ಇತ್ತು, ಆಗಿನ ಮಟ್ಟದಲ್ಲಿ ಆಗ ನಡೀತಾ ಇತ್ತು. ಆಗ ಹೇಗೆ ಅಂತ ಹೇಳಿದ್ರೆ, ಈ ಸಣ್ಣ ಸಣ್ಣ ದೇವಸ್ಥಾನಗಳಿದ್ದು, ಎಲ್ಲ ದೇವಸ್ಥಾನ 4 ದೇವಸ್ಥಾನ ಇದ್ದು, ಎಲ್ಲದಕ್ಕೂ ಸುಣ್ಣ ಹೊಡೆಯೋದು, ಇದು ಜೇಡಿ ಮಣ್ಣು ಹೊಡೆಯೋದು, ಮಧ್ಯೆ ಮಧ್ಯೆ ಕೆಂಪು ಬಣ್ಣ ಹೊಡೆಯೋದು, ಅದೇ ದೇವಸ್ಥಾನಕ್ಕೆ ಇದು. ಆಗ ಈ ಥರ ಎಲ್ಲ ಇದೆಲ್ಲ ಇರಲ್ಲ, ಪೇಂಟ್ ಗಿಂಟ್ ಎಲ್ಲ ಏನಿರಲ್ಲ. ಆ ಥರದ ಪರಿಸ್ಥಿತಿಯಿಂದ ಆಗ ನಡೀತಿತ್ತು. ಗೊತ್ತಿದ್ದಂಗೂ ಚೆನ್ನಾಗಿತ್ತು ಆಗಲೂ. ಆ ಮಟ್ಟದಲ್ಲಿ ಆಗ ನಡೀತಾ ಇತ್ತು ಆಗಿನ ಪರಿಸ್ಥಿತಿ. ಈಗಿನ ಪರಿಸ್ಥಿತಿ ಬರ್ತಾ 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 ಇಂಪ್ರೂವ್ಮೆಂಟ್ ಆಗಿ ಕಮಿಟಿ ಗಿಮಿಟಿ ಅಂತ ಮಾಡಿದ ನಂತರ ಆಗೆಲ್ಲ 100 200 ಡೊನೇಷನ್ ಹೀಗೆಲ್ಲ ಇರ್ತಿತ್ತು. ಈಗ 500,000 5,000 ಅಥವಾ ಹಿಂಗೆಲ್ಲ ಮಾಡಿ ನಡೀತಾ ರೀತಿ. ಊಟದ ವ್ಯವಸ್ಥೆ ಇರಲ್ಲ, ಅದು ಊಟದ ವ್ಯವಸ್ಥೆ ಇವತ್ತು ಆಗಿದೆ. ಅಲ್ಲಿ ಬಿದಿರಿ ಗದ್ದೆ ಅಂತ ಅಲ್ಲಿ ನಾಳೆ ನಾನ್ ವೆಜ್ ಊಟ ಇದೆ, ಅದು ಮಾಮೂಲಿ ಇತ್ತು, ಹಿಂದಿಂದನೂ ಇತ್ತು. ಇದು ಹೊಸದಾಗಿ ಇತ್ತೀಚೆಗೆ ಇವತ್ತೆಲ್ಲ ವೆಜ್ ಊಟದ್ದು ಇವತ್ತು ಮಾಡ್ತಾ ಇದ್ದಾರೆ.